ಈಡೇರಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ ಅಂತನ್ನುವಂಥ ಮಾತನ್ನು ಕೂಡ ಬೆಳಿಗ್ಗೆ ಹೇಳಿದರು. ಈಗಾಗಲೇ ನಮಗೆ ತುಂಬ ಸಂತಸದ ವಿಚಾರ ಅಂತ ಹೇಳ್ತಾ ಇದ್ರೆ, ಈ ಒಂದು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಒಂದು ಏನು ಈ ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನದ ಬಗ್ಗೆ ಮತ್ತು ವೇತನ ಶ್ರೇಣಿ ನಿಗದಿಪಡಿಸುವ ಬಗ್ಗೆ ಈ ಒಂದು ಸರ್ಕಾರದಿಂದ ಇದೇ 4ನೇ ತಾರೀಕಿಗೆ ಒಂದು ಕಮಿಟಿ ರಚನೆ ಮಾಡುವ ಬಗ್ಗೆ ಸಭೆಯನ್ನು ಕೂಡ ಕರೆದಿರುವಂಥದ್ದು ಕೂಡ ನಮ್ಮ ಒಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘಕ್ಕೆ ಈ ಒಂದು ಹೋರಾಟದ ಮುಖಾಂತರ ಸಿಕ್ಕಿದ ಜಯ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಏನು ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದೊಂದಿಗೆ ಏನು ವಿಶ್ವಾಸ ಮತ್ತು ನಂಬಿಕೆ ಇಟ್ಟು ಏನು ನೌಕರರಿದ್ದೀರಿ, ಖಂಡಿತವಾಗಿಯೂ ಆ ನಂಬಿಕೆ ಮತ್ತು ವಿಶ್ವಾಸವನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ಖಂಡಿತವಾಗಿ ಈ ಶ್ರೇಯೋಭಿವೃದ್ಧಿ ಸಂಘ ಮಾಡಲಿಕ್ಕೆ ಬದ್ಧ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ RDPR ಇವರ ಬೇಡಿಕೆಗಳ ಬಗ್ಗೆ ಚರ್ಚಿಸಲು ಮಾನ್ಯ ಆಯುಕ್ತರು ಕರ್ನಾಟಕ ಪಂಚಾಯತ್ ರಾಜ್ ಆಯುಕ್ತಾಲಯ ಬೆಂಗಳೂರಿನವರ ಅಧ್ಯಕ್ಷತೆಯಲ್ಲಿ ದಿನಾಂಕ 4/10/2024ರಂದು 3 ಗಂಟೆಗೆ ಸಭೆಯನ್ನು ಮಾನ್ಯ ಆಯುಕ್ತರ ಕಚೇರಿಯಲ್ಲಿ ಪಂಚಾಯತ್ ರಾಜ್ ಸಚಿವರ ನಿರ್ದೇಶನದ ಮೇರೆಗೆ ಸಭೆಯನ್ನು ನಡೆಸಿ ಅವರ ಬೇಡಿಕೆಗಳಿಗೆ ಸ್ಪಂದಿಸುವಂತೆ ಮತ್ತು ಅವರ ಏನು ಬೇಡಿಕೆ ಇದೆ ಅದನ್ನು ಆಲಿಸುವ ಬಗ್ಗೆ ಇವತ್ತು ಸಚಿವರ ಮುಖಾಂತರ ಇವತ್ತೊಂದು ಪತ್ರ ಕೂಡ ಇವತ್ತು ವೇದಿಕೆಯಲ್ಲಿ ಮಾನ್ಯ ನಿರ್ದೇಶಕರು ಮತ್ತು ಮಂಜುನಾಥ ಭಂಡಾರಿ ಅವರು ಇವತ್ತು ಕೊಟ್ಟೋಗಿದ್ದಾರೆ. ಇದು ನಮಗೆ ಬಹಳ ಅನುಕೂಲವಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಈ ಒಂದು ವ್ಯವಸ್ಥೆ ಅಡಿಯಲ್ಲಿ ಮೊದಲು ಈ ಏನು ಕಳೆದ ಮೂರುವರೆ ದಶಕಗಳಿಂದ ಕೆಲಸ ಮಾಡ್ತಿರುವಂಥ 6 ವೃಂದದ ಗ್ರಾಮ ಪಂಚಾಯತ್ ನೌಕರರು ಏನಿದ್ದಾರೆ, ಇವರ ಬೇಡಿಕೆ ಈ ಒಂದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮೊದಲನೇ ಬೇಡಿಕೆಯಾಗಿ ಈಡೇರಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಈ ಒಂದು ಸರ್ಕಾರವನ್ನು ಕೂಡ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ನಾಡ್ದು ನಡೆಯುವಂಥ ಮೀಟಿಂಗ್ನಲ್ಲಿ ಕೂಡ ಅಷ್ಟೇ ನಾವು ನಮ್ಮ ಮೂಲ ಬೇಡಿಕೆ ಏನಿದೆ, ಗ್ರಾಮ ಪಂಚಾಯತ್ ನೌಕರನ್ನು ಸಿ ಮತ್ತು ಡಿ ದರ್ಜೆಯ ನೌಕರರಿಂದ ಏನು ಸರ್ಕಾರ ಈಗಾಗಲೇ ಪರಿಗಣಿಸಿದೆ, ಅದಕ್ಕೆ ಸರಿಯಾದಂತಹ ವೇತನ ಶ್ರೇಣಿಯನ್ನು ನಿಗದಿಪಡಿಸಬೇಕು ಎನ್ನುವಂಥ ಒಂದೇ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ನಾವು ನಾಡಿನ ಸಭೆಯಲ್ಲಿ ಭಾಗವಹಿಸಿ ಈ ಗ್ರಾಮ ಪಂಚಾಯತ್ ನೌಕರರ ಬದುಕಿನಲ್ಲಿ ಬದಲಾವಣೆ ತರುವಂಥ ಕೆಲಸವನ್ನು ಈ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಮಾಡ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಇವತ್ತೇನಾದರೂ ನಾವು ಕೊಟ್ಟಂಥ ಮನವಿ ನೋಡಿರ್ಬೋದು. ಇವತ್ತು ಆ ಮನವಿಯಲ್ಲಿ ಈ ಗ್ರಾಮ ಪಂಚಾಯತ್ ನೌಕರರ ಬದುಕಿನ ಬಗ್ಗೆ ಎಲ್ಲ ವಿಚಾರಗಳನ್ನು ಕ್ರೋಢೀಕರಿಸಿ ಏನು ನಾವು ಕಾನೂನಾತ್ಮಕವಾಗಿ ಏನು ಒಂದು ಈ ಗ್ರಾಮ ಪಂಚಾಯತ್ ನೌಕರನ್ನು ಸರ್ಕಾರಿ ನೌಕರನ್ನಾಗಿ ಮಾಡಬೇಕಾದ್ರೆ ಏನೆಲ್ಲ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆ ಇದೆ ಅದನ್ನೆಲ್ಲವನ್ನು ಕೂಡ ಮಾಡಿದ್ದೇವೆ. ಈಗಾಗಲೇ ನಾವು ಗ್ರಾಮ ಪಂಚಾಯತ್ ನೌಕರನ್ನು ಸಿ ಮತ್ತು ಡಿ ದರ್ಜೆಯ ನೌಕರರಂತೇಳಿ ಅನ್ನುವಂಥ ಒಂದು ಬೇಡಿಕೆಯನ್ನು ಇಡುವುದರ ಜೊತೆಗೆ ಇವತ್ತೊಂದು ನಾವು ಏನು ಈ 5ನೇ ಹಣಕಾಸು ಆಯೋಗಕ್ಕೆ ಕೊಟ್ಟಂಥ ವರದಿ ಏನಿದೆ ಅದಕ್ಕೆ ಇನ್ನೂ ಸ್ವಲ್ಪ ಸೇರಿಸಿಕೊಂಡು ಈ ಒಂದು ನೌಕರರಿಗೆ ಯಾವ ಯಾವ ಮೂಲಗಳಿಂದ ಒಂದು ಅನುದಾನ ಇಡ್ಬೋದು, ಯಾವ ರೀತಿ ಗ್ರಾಮ ಪಂಚಾಯತ್ ನೌಕರನ್ನು ಸರ್ಕಾರಿ ನೌಕರನ್ನಾಗಿ ಮಾಡಬಹುದು ಎನ್ನುವಂಥ ದೃಷ್ಟಿಯಿಂದ ನಾವುಗಳೇ ಒಂದು ರಾಜ್ಯದ ಒಂದು 48,000 ಜನ ಗ್ರಾಮ ಪಂಚಾಯತ್ ನೌಕರರಿಗೆ ವೇತನ ಶ್ರೇಣಿ ನಿಗದಿಪಡಿಸಬೇಕಾದ್ರೆ ಎಷ್ಟು ಅನುದಾನಗಳು ಬೇಕಾಗ್ಬೋದು, ಯಾವ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಒಂದು ನಾವು ಒಂದು ವರದಿಯನ್ನು ಕೂಡ ರೆಡಿ ಮಾಡಿ ಇವತ್ತು ನಾವು ಸರ್ಕಾರಕ್ಕೆ ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಬಂಧುಗಳೇ. ಇದೆಲ್ಲವೂ ಕೂಡ ಈ ಗ್ರಾಮ ಪಂಚಾಯತ್ ನೌಕರರ ಒಂದು ಸರ್ಕಾರಿ ನೌಕರರು ಆಗಬೇಕು ಅನ್ನೋ ದೃಷ್ಟಿಯಿಂದ ಒಂದೇ ಒಂದು ಉದ್ದೇಶಕ್ಕೆ ಈ ಒಂದು ಸಂಘಟನೆ ಕೆಲಸ ಮಾಡ್ತಿದ್ದೇವೆ ಬಂಧುಗಳೇ. ಇವತ್ತು ನಾವು ಕೇವಲ ಸಿ ಮತ್ತು ಡಿ ದರ್ಜೆಯ ನೌಕರ ಅಂತೇಳಿ ನಾವು ಕೇವಲ ಸರ್ಕಾರಕ್ಕೆ ಬೇಡಿಕೆಯನ್ನು ಕೂಡ ಮಾಡ್ತಾ ಕೇವಲ ಬೇಡಿಕೆಯನ್ನು ಮಾತ್ರ ಇಟ್ಟದಲ್ಲ, ಅದರ ಜೊತೆಗೆ ಈ ಒಂದು ಗ್ರಾಮ ಪಂಚಾಯತ್ ನೌಕರರು ಸಿ ಮತ್ತು ಡಿ ದರ್ಜೆಯ ನೌಕರರು ಎಂದು ಕೂಡ ಸರ್ಕಾರದಲ್ಲಿ 2019ಕ್ಕೆ ಆದೇಶವನ್ನು ಕೂಡ ಮಾಡಿಸಿದ್ದೇವೆ ಅಂತ ಎನ್ನುವಂಥ ಮಾತನ್ನು ಈ ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಇವತ್ತೇನು ಸರ್ಕಾರ ಸಿ ಮತ್ತು ಡಿ ದರ್ಜೆಯ ನೌಕರರಿಂದ ಪರಿಗಣಿಸಿದ್ದಾರೆ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವು ಸಿ ಮತ್ತು ಡಿ ದರ್ಜೆಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಈ ಸರ್ಕಾರದ ಮುಖಾಂತರ ನಮ್ಮ ಏನು ಸರ್ಕಾರವನ್ನು ಒತ್ತಾಯಿಸಿ ಮಾನ್ಯ ಸಚಿವರ ಮನವೊಲಿಸಿ ಈ ಗ್ರಾಮ ಪಂಚಾಯತ್ ನೌಕರರಿಗೆ ಬದುಕು ಕಟ್ಟಿಕೊಡುವಂಥ ಕೆಲಸವನ್ನು ಈ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಮಾಡ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಇವತ್ತೇನು ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರೇನು ಇವತ್ತು ಸರ್ಕಾರಿ ನೌಕರರು ಆಗ್ತಾರೆ ಎನ್ನುವಂಥ ದೃಷ್ಟಿಯಿಂದ ಕೆಲವೊಂದು ನಮ್ಮ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳಿರ್ಬೋದು, ಕೆಲವೊಂದು ಬೇರೆ ಬೇರೆ ರೀತಿಯ ಹುನ್ನಾರಗಳನ್ನು ನಡೀತಾ ಇದ್ದಾರೆ. ಅದು ಖಂಡಿತವಾಗಿಯೂ ಇವತ್ತಿನ ಒಂದು ವೇದಿಕೆಯಿಂದ ಹೇಳ್ತಾ ಇದ್ದೇನೆ, ಒಂದು ವೇಳೆ ಗ್ರಾಮ ಪಂಚಾಯತ್ ನೌಕರರ ಬದುಕಿನ ಬಗ್ಗೆ ಏನಾದರೂ ಆಟ ಆಡಲಿಕ್ಕೆ ಬಂದರು ಅಂತಾದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಬದುಕಿನಲ್ಲಿ ಕೂಡ ನಾವು ಆಟ ಆಡಲಿಕ್ಕೆ ತಯಾರಿದ್ದೇವೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನಾದರೂ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಈ ವ್ಯವಸ್ಥೆ ಅಡಿಯಲ್ಲಿ ಗ್ರಾಮ ಪಂಚಾಯತ್ ನೌಕರರ ಬೇಡಿಕೆ ಮೊದಲನೇದಾಗಿ ಈಡೇರಬೇಕು, ಅದರ ನಂತರ ಏನಿದ್ರು ಕೂಡ. ಆದರೂ ಕೂಡ ಈ ಒಂದು ಗ್ರಾಮ ಪಂಚಾಯತ್ ನೌಕರರ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತು ಇಡೀ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ನೌಕರೆಲ್ಲರೂ ಕೂಡ ಫುಲ್ ಆಗಬೇಕಿತ್ತು, ಆದರೆ ಇವತ್ತು ಬೇರೆ ಬೇರೆ ಕಾರಣಗಳಿಂದ ನಮಗೆ ದೂರು ಕೊಟ್ಟಿದ್ದಾರೆ ನೌಕರೆಲ್ಲರೂ ಕೂಡ. ಇವತ್ತು ಅಧಿಕಾರಿಗಳು ನಮ್ಮನ್ನು ಹೋರಾಟಕ್ಕೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳುವಂತ ಮಾತನ್ನು ಇವತ್ತು 27ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ಮೈದಾನದಿಂದ ಹೇಳ್ತಿದ್ದೇವೆ. ನಾಳೆಯಿಂದ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸೇವಾ ಸಂಘದ ಏನು ನಿರ್ಧಾರವೇ ಬದಲಾಗಿರ್ತದೆ. ಇವತ್ತು ಗ್ರಾಮ ಪಂಚಾಯತ್ ನೌಕರರ ಪರವಾಗಿರ್ತದೆ ಈ ಸಂಘಟನೆ. ನಮ್ಮಲ್ಲಿ ಏನು ನಮ್ಮ ಏನು ವೃಂದ ನೌಕರರು ಏನಿದೆ, 6 ವೃಂದ ನೌಕರರು ಹೊಡೆಯುವಂತ ಪ್ರಯತ್ನವನ್ನು ಏನು ಮಾಡ್ತಾ ಇದ್ದೀರಿ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇವತ್ತೇನು ಸ್ವಲ್ಪ ಮಟ್ಟಿಗೆ ನಮ್ಮ ನೌಕರರೆಲ್ಲ 31 ಜಿಲ್ಲೆಗಳಿಂದ ಬಂದಿರ್ಬೋದು, ಆದರೆ ಈ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸೇವಾ ಸಂಘದಿಂದ ಸಿ ಮತ್ತು ಡಿ ದರ್ಜೆ ಏನಾದರೂ ಆದೇಶ ಆದರೆ ಇವತ್ತು ಬರದೆ ಮನೆಯಲ್ಲಿ ಕೂತಿರುವಂತ ನಿಮ್ಮ ಕುಟುಂಬಕ್ಕೂ ನಮ್ಮಿಂದ ಪ್ರಯೋಜನ ಆಗ್ತದೆ ಎನ್ನುವಂಥ ಮಾತನ್ನು ಈ ವೇದಿಕೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಇವತ್ತು ಈ ಗ್ರಾಮ ಪಂಚಾಯತ್ ನೌಕರನ್ನು ಸರ್ಕಾರಿ ನೌಕರನ್ನಾಗಿ ಮಾಡದೆ ಈ ಒಂದು ಶ್ರೇಯೋಭಿವೃದ್ಧಿ ಸಂಘ ನಿರ್ಗಮಿಸುವುದಿಲ್ಲ. ಈ ಒಂದು ಶ್ರೇಯೋಭಿವೃದ್ಧಿ ಸಂಘದ ಏನು ಉದ್ದೇಶ ಇದೆ ಅದನ್ನು ಖಂಡಿತವಾಗಿ ಈಡೇರಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ ನಾವು ಬದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಸರ್ಕಾರದಿಂದ ಒಳ್ಳೆಯ ಒಂದು ಪ್ರತಿಕ್ರಿಯೆ ಬಂದಿದೆ. ಈ ಒಂದು ನಮ್ಮ ಒಂದು ಇವತ್ತಿನ ಹೋರಾಟದ ಫಲವಾಗಿ ಇವತ್ತೊಂದು ಸಭೆಯನ್ನು ಕೂಡ ಇಟ್ಟಿದ್ದಾರೆ. ಆ ಸಭೆಯಲ್ಲಿ ನಮ್ಮ ಮೇಲೆ ವಿಶ್ವಾಸವಿಡಿ ಆ ಸಭೆಯಲ್ಲಿ ಈ ಗ್ರಾಮ ಪಂಚಾಯತ್ ನೌಕರರ ಬದುಕಿನ ಬಗ್ಗೆ, ಬದಲಾವಣೆಯ ಬಗ್ಗೆ ಮಾಡುವಂಥ ಕೆಲಸವನ್ನು ಖಂಡಿತವಾಗಿ ನಮ್ಮ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರು, ಎಲ್ಲ ನಮ್ಮ ತಾಲೂಕು ಜಿಲ್ಲಾ ಎಲ್ಲ ನಮ್ಮ ಜಿಲ್ಲಾ ಮತ್ತು ತಾಲೂಕಿನ ಪದಾಧಿಕಾರಿಗಳು ಎಲ್ಲ ಸಭೆ ಕರೆದು ನಾವು ಒಳ್ಳೆಯ ನಿರ್ಧಾರಕ್ಕೆ ಬರ್ತದೆ. ಖಂಡಿತವಾಗಿ ಈ ಶ್ರೇಯೋಭಿವೃದ್ಧಿ ಸಂಘದ ಮೇಲೆ ವಿಶ್ವಾಸ ಬಿಡಿ. ಇದು ಪ್ರಾಮಾಣಿಕವಾದ ಬೇಡಿಕೆ. ಇದು ಇವತ್ತೇನು ಬಂದಿದ್ದೀರಿ, ನೌಕರಿದ್ದೀರಿ, ನೀವೆಲ್ಲರೂ ಕೂಡ ಇವತ್ತು ನಿಮ್ಮ ಬದುಕಿನ ಬಗ್ಗೆ ಬದಲಾವಣೆ ಆಗಬೇಕು, ನಿಮ್ಮ ಅಲಲನ್ನು ಸರ್ಕಾರಕ್ಕೆ ಕೊಡಬೇಕು, ಸರ್ಕಾರವನ್ನು ಒತ್ತಾಯ ಮಾಡಬೇಕು, ಸಚಿವರ ಮನವೊಲಿಸಬೇಕು ಅನ್ನೋ ದೃಷ್ಟಿಯಿಂದ ನೀವೆಲ್ಲರೂ ಬಂದಿದ್ದೀರಿ. ತಮಗೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದಿಂದ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಿದ್ದೇನೆ ಬಂಧುಗಳೇ. ಹಾಗಾಗಿ ನೀವು ಕೊಟ್ಟಂತ ವಿಶ್ವಾಸವನ್ನು ಉಳಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಬಂಧುಗಳೇ. ಹಾಗಾಗಿ ಈ ಒಂದು ಹೋರಾಟ ಸಾಯಂಕಾಲ 5 ಗಂಟೆ ತನಕ ನಡೀಲಿಕ್ಕಿದೆ. ಇನ್ನೊಂದು ವಿಚಾರಗಳೆಲ್ಲವೂ ಕೂಡ ಚರ್ಚೆ ಕೂಡ ಆಗಲಿಕ್ಕಿದೆ. ಹಾಗಾಗಿ ಈ ನಾವು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ತಾಲೂಕಿನ ಪದಾಧಿಕಾರಿಗಳು, ರಾಜ್ಯದ 31 ಜಿಲ್ಲೆಗಳಿಂದ ಬಂದಿರುವಂತಹ ಎಲ್ಲ ಒಂದು ಪದಾಧಿಕಾರಿಗಳ ಸಭೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿ 4ನೇ ತಾರೀಕಿಗೆ ನಡೆಯುವಂಥ ಸಭೆಯಲ್ಲಿ ಯಾವ ರೀತಿಯ ಒಂದು ವಿಚಾರವನ್ನು ಮಾಡಬೇಕೆನ್ನುವಂಥ ವಿಚಾರದಲ್ಲಿ ಕೂಡ ನಾವು ಚರ್ಚೆಯನ್ನು ಕೂಡ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಯಾರು ಕೂಡ 5 ಗಂಟೆ ತನಕ ಈ ಒಂದು ಹೋರಾಟ ಮುಂದುವರಿಲಿಕ್ಕಿದೆ. ನಂತರ ನಾವು ಏನು ನಿರ್ಧಾರ ತಗೊಳ್ಬೇಕು ಅದನ್ನು ತಗೊಳ್ಕೊಳ್ಳೋಣ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.